ಅಂದ್ರೆ ಆರೋಪಿಗಳನ್ನ ಸಿ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ
ಏನು ದಡ್ಡನ ನಾನು? ನೀನು ಫ್ರೇಮ್ ಗಡ್ಡ ಬರೋಕ್ಕೆ ಏನು ಮಗ ನೋಡ್ತಿದ್ಯಾ?
ಸುಮ್ಮನೆ ನಿಂತ್ಕೊಳ್ರಿ.
ಏನು ಮಾಡ್ತಾ ಇದ್ದೀರಾ ನಿನಗೆ?
ಏಳು ವರ್ಷಗಳು ಅಂದ್ರೆ ಕೆಲವು ಪ್ರಕರಣಗಳಲ್ಲಿ ಹತ್ತು ವರ್ಷಗಳಿಗಿಂತ ಏನು ಹೆಚ್ಚು ಶಿಕ್ಷೆಗೆ ಒಳ ಒಳಪಡಿಸಬಹುದಾದಂತಹ
ಇಲ್ಲ ಇಲ್ಲ ಹರಿಯಾಣ ಸುಮ್ಮನೆ ಹರಿಯಾಣ ಬಿಡ ಬಿಡ.
ಏನು ಸುಮ್ಮನೆ ನಿಂತ್ಕೊಳ್ರಿ ಅಂತೆ.
ಪ್ರಕರಣಗಳಲ್ಲಿ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ಬೇಲ್ ಅರ್ಜಿಯನ್ನ ತೀರ್ಮಾನ ಮಾಡುವ ಯಾವುದೇ ಒಂದು ವ್ಯಾಪ್ತಿ ಇರೋದಿಲ್ಲ, ಸುಪರ್ದಿ ಇರೋದಿಲ್ಲ.
ಏನು ಇವ್ನು ಕೈ ಕಾಲು ಹಿಡ್ಕೊಂಬಿಟ್ಟವ್ರೆ.
ಹಾಗಾಗಿ ಅವರು ಈ ಒಂದು ಈ ತನಿಖೆ ಮುಕ್ತಾಯಗೊಂಡಿದ್ದಲ್ಲಿ ಅವರು ನ್ಯಾಯಾಂಗ ಬಂಧನಕ್ಕೆ ನೀಡಿರ್ತಾರೆ.
ಸರ್, ಕೊಲೆ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಎಸ್ ಪಿ ಬಿ ಅವರು ವಾದ ವಾದವನ್ನು ಮಾಡಿದ್ದಾರೆ. ಆದ್ರೆ ಮೊದಲೇ ಪುರಸ್ಕಾರ ಆಗುತ್ತೆ, ಆಮೇಲೆ ನಿಮ್ಮ ಅಬ್ಜೆಕ್ಷನ್ ಇಂದ ತಿರಸ್ಕಾರ ಆಗುತ್ತೆ. ಯಾವೆಲ್ಲ ಅಂಶಗಳನ್ನ ಇಟ್ಕೊಂಡು ಅಂತ
ನೋಡಿ, ನನಗೆ ತಿಳಿದು ಬಂದಿದ್ದು ನನ್ನ ಸಹಪಾಠಿಗಳಿಗೆ, ನಾನು ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ತೆರಳಿದ್ದೆ. ಸೋಮವಾರಕ್ಕೆ ಆ ಒಂದು ವಿಷಯವನ್ನ ಅದರ ಬಗ್ಗೆ ವಾದ ಮಂಡನೆ ಆಗುವ ಎಲ್ಲ ಸಾಧ್ಯತೆ ಇರ್ತದೆ.
ಸರ್, ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೀರಿ ಎ ಏಟ್ ಆರೋಪಿ ಪರವಾಗಿ, ಯಾವೆಲ್ಲ ಅಂಶಗಳನ್ನ ಇಟ್ಕೊಂಡು ಅಂತ?
ಹೌದು ಹೌದು. ನೋಡಿ, ನಾನು ಈಗಾಗಲೇ ಹೇಳ್ದಂಗೆ ಕಳೆದ ಬಾರಿ ಕೂಡ ನಾನು ಈ ವಾದವನ್ನು ಮಂಡಿಸಿದ್ದೆ. ನೋಡಿ, ಬಂಧನದ ಸಕಾರಣಗಳು ಬಂಧನದ ಸಕಾರಣಗಳು ಅಂದ್ರೆ ಗ್ರೌಂಡ್ಸ್ ಫಾರ್ ಅರೆಸ್ಟ್ ಅನ್ನ ನೀಡದೇ ಇದ್ದಲ್ಲಿ ಯಾರಿಗೆ ಯಾರಿಗೆ ನೀಡಬೇಕು ಅಂತ ನೀವು ಪ್ರಶ್ನೆ ಪ್ರಶ್ನಿಸ್ ಪ್ರಶ್ನಿಸೋದೇ ಆದ್ರೆ ಅದು ಆರೋಪಿ ಅಥವಾ ಆತನ ಕಡೆಯವರಿಗೆ, ಅವ್ರ ಮನೆಯವರಾಗಿರ್ಬೋದು, ಅವ್ರ ಸ್ನೇಹಿತರಾಗಿರ್ಬೋದು, ಬಂಧನದ ಸಕಾರಣಗಳು. ಇವರು ಈ ಪ್ರಕರಣದಲ್ಲಿ ಏನ್ ಮಾಡಿರ್ತಾರೆ, ಅರೆಸ್ಟ್ ಮೆಮೋವನ್ನ ಮಾತ್ರ ನೀಡಿರ್ತಾರೆ. ಅರೆಸ್ಟ್ ಮೆಮೊ ಮತ್ತು ಅರೆಸ್ಟ್ ಇಂಟಿಮೇಷನ್ ಅನ್ನು ನೀಡಿರ್ತಾರೆ, ಆದ್ರೆ ಕಾರಣಗಳನ್ನ ನೀಡಿರೋದಿಲ್ಲ. ಒಂದು. ಎರಡನೇದಾಗಿ, ಆರೋಪಿಯನ್ನ ಏನು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ, ಪಡಿಸಿದಾಗ ಆ ಒಂದು ರಿಮ್ಯಾಂಡ್ ಪ್ರತಿಯನ್ನ, ರಿಮ್ಯಾಂಡ್ ನಕಲು ಪ್ರತಿಯನ್ನ ಆರೋಪಿ ಅಥವಾ ಆತನ ವಕೀಲರಿಗೆ ನೀಡಿರೋದಿಲ್ಲ ಮುಖ್ಯವಾಗಿ. ನೋಡಿ, ಇಂತಹ ಒಂದು ಅಂಶಗಳು ಕಂಡು ಬಂದಲ್ಲಿ, ಇಂತಹ ಲೋಪಗಳು ಕಂಡು ಬಂದಲ್ಲಿ ಅದು ಸಂವಿಧಾನದ ನಿಯಮ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ಉಲ್ಲಂಘನೆ. ಇದನ್ನ ಕರ್ನಾಟಕ ಇದನ್ನ ಸರ್ವೋಚ್ಚ ನ್ಯಾಯಾಲಯವು ಬಹಳ ಒಂದು ಇದೊಂದು ಇದನ್ನ ಇದನ್ನ ಪರಿಗಣನೆಗೆ ತೆಗೆದುಕೊಂಡು Prabir Purkayastha versus state of Delhi ಪ್ರಕರಣದಲ್ಲಿ ಬಂಧನ ಮತ್ತು ರಿಮ್ಯಾಂಡ್ ಅನ್ನ ವಜಾಗೊಳಿಸಿ ಅಥವಾ ರದ್ದುಗೊಳಿಸಿ ಆರೋಪಿಗಳನ್ನ ಅವರ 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 ಒಂದು ಶ್ಯೂರಿಟಿ ಅಥವಾ ಜಾಮೀನಿನ ಮೇಲೆ ಬಿಡ್ತಕ್ಕದ್ದು ಎಂಬ ಒಂದು ಆದೇಶ ಮಾಡಿರ್ತಾರೆ. ಈ ಆದೇಶ ಇದೇ ವರ್ಷ ಮೇ ಹದಿನೈದರಂದು ಆಗಿರ್ತದೆ. ನೋಡಿ, ಇದರ ಒಂದು ಈ ಒಂದು ತಳಹದಿ ಮೇಲೆ ನಾವು ಒಂದು ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ವಿ.
ಸರ್, ಮುಂದಿನ ಕಾನೂನು ಹೋರಾಟ ಯಾವ ರೀತಿಯಾಗಿರುತ್ತೆ? ಜಾಮೀನು ಅರ್ಜಿ ಯಾವಾಗ ಸಲ್ಲಿಸ್ತಾರೆ?
ನೋಡಿ, ಮುಂದಿನ ಕಾನೂನು ಹೋರಾಟ ಅಂದ್ರೆ ಈಗ ನಾನು ಈಗಾಗಲೇ ಹೇಳಿದೆ, ರಿಟ್ ಅರ್ಜಿ ಅದು ಅದು ಜಾಮೀನು ಅರ್ಜಿ ಅಲ್ಲ ಅದು, ಆದ್ರೆ ಬಿಡುಗಡೆ ಆಗುವಂಥದ್ದಾಗ್ತದೆ. ಇದು ಪುರಸ್ಕೃತಗೊಂಡ್ರು ಬಿಡುಗಡೆ ಆಗುವಂಥದ್ದಾಗ್ತದೆ. ಇದು ಒಂದು ರಿಟ್ ಮತ್ತು ಫೋರ್ ಏಯ್ಟಿ ಟು ಅಂದ್ರೆ ಕಲಂ ನಾನೂರ ಎಂಬತ್ತೆರಡು ಭಾರತೀಯ ದಂಡ, ಇದು ಈ ಈ ಒಂದು ವ್ಯಾಪ್ತಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಮಾತ್ರ ಇರ್ತಕ್ಕದ್ದು ಅಥವಾ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇರ್ತಕ್ಕದ್ದು. ಹಾಗಾಗಿ ನಾವು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ವಿ.
ಇದಾಗಿತ್ತು ರಂಗನಾಥ್ ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ಸಲೀಂ ಜೊತೆ ವಿಶ್ವನಾಥ್ ಹರಿಹರ, ಜೀ ಕನ್ನಡ ನ್ಯೂಸ್, ಬೆಂಗಳೂರು.